ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಾನು ನೋಡಿ ಇಲ್ಲಿ ಪೈಪಿಂಗ್ ಥ್ರೆಡ್ಡನ್ನು ಉಪಯೋಗಿಸಿ ನಾವು ಯಾವ ರೀತಿ ಪ್ರೊಫೆಷನಲ್ ಆಗಿ ಬ್ಲೌಸ್ ಮೇಲೆ ನಾವು ಲೋಡ್ ಸ್ಟಿಚ್ಚನ್ನು ಮಾಡ್ತೀವಿ ನೋಡಿ, ಅದೇ ರೀತಿ ಲೋಡ್ ಸ್ಟಿಚ್ಚನ್ನು ಯಾವ ರೀತಿ ಮಾಡೋದು ಅಂತ ಪ್ರಾಕ್ಟೀಸ್ನ ನಿಮಗೆ ಪ್ರಾಕ್ಟೀಸ್ ಮಾಡಲಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಬನ್ನಿ ಈಗ ನೋಡೋಣ. ಈಗ ನೋಡಿ, ಇದನ್ನು ನಾವು ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ಇದೇನಿದೆ ಫ್ಯಾಬ್ರಿಕ್ ಗ್ಲೋ ಇದೆಯಲ್ಲ, ಇದನ್ನು ಇದಕ್ಕೆ ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಬೇಗ ಆಗತ್ತೆ ಅಂತೇಳಿ ನೋಡಿ ಈ ರೀತಿ ಮಾಡಿ ಇದನ್ನು ಈ ರೀತಿ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡಾದ ನಂತರ ಏನು ಮಾಡಬೇಕು, ಇದಕ್ಕೆ ನಾವು ಒಂದು ಜಿಗ್ಜಾಗ್ ಸ್ಟಿಚ್ಚನ್ನು ಹಾಕೊಂಡು ಬಿಡೋಣ. ಒಂದು ಜಿಗ್ಜಾಗ್ ಸ್ಟಿಚ್ಚನ್ನು ಇದಕ್ಕೆ ಜಿಗ್ಜಾಗ್ ಸ್ಟಿಚ್ ಮಾಡಿದಾಗ ಇದು ನೋಡಿ ಫುಲ್ಲು ಫಿಟ್ಟಾಗಿ ಕೂತ್ಕೊಳ್ಳುತ್ತೆ. ನಾವು ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಇದು ಪೇಸ್ಟ್ ಹಾಕೋ ಅವಶ್ಯಕತೆಯೇ ಇಲ್ಲ. ಬೇಕಂದರೆ ನೀವು ಈ ರೀತಿ ಜಿಗ್ಜಾಗ್ ಸ್ಟಿಚ್ಚನ್ನು ಹಾಕ್ಕೊಂಡೇ ನೀವು ಇದನ್ನು ಮಾಡ್ಬೋದು. ನೋಡಿ ಈ ರೀತಿ ಜಿಗ್ಜಾಗ್ ಸ್ಟಿಚ್ಚನ್ನು ಹಾಕ್ಬಿಟ್ರೆ ಅದು ಯಾವುದೇ ಕಡೆಗೂ ಅದು ಹೋಗಲ್ಲ. ನೋಡಿ ನೀಟಾಗಿರುತ್ತೆ. ನಮಗೆ ಸ್ಟಿಚ್ ಮಾಡೋದಕ್ಕೆ, ಏನು ಲೋಡ್ ಸ್ಟಿಚ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ ಅಂತೇಳಿ ನಾನು ಇದನ್ನು ಮಾಡ್ತಾ ಇರುವಂಥದ್ದು. ಈ ರೀತಿ ಹಾಕೊಂಬಿಟ್ರೆ ನಿಮಗೆ ಬೇಗನೆ ಬೇಗನೆ ನೀವು ಲೋಡ್ ಸ್ಟಿಚ್ಚನ್ನು ಮಾಡ್ಬೋದು. ಇಲ್ಲಾಂದರೆ ಪೇಸ್ಟ್ ಆರೋ ತನಕನೂ ನೀವು ಕಾಯಬೇಕಾಗತ್ತೆ. ಈಗೇನು ಕಾಯೋ ಅವಶ್ಯಕತೆ ಇಲ್ಲ. ಈಗ ಇದಕ್ಕೆ ಒಂದು ನಾಟ್ ಹಾಕ್ಬಿಟ್ಟು ತೆಗೆದುಬಿಟ್ರೆ ಆಯಿತು. ನೋಡಿ ಇಲ್ಲಿಂದ ತೆಗೆದು ಅದನ್ನು ವಾಪಸ್ ಲಾಕ್ ಆಗಿದೆ. ಈಗ ಬನ್ನಿ, ಈಗ ನೋಡಿ, ಈಗ ಎರಡೆಳೆ ದಾರನ ತಗೊಂಡಿದ್ದೀನಿ, ಸಿಲ್ಕ್ ಥ್ರೆಡ್ಡನ್ನು ತಗೊಂಡಿದ್ದೀನಿ. ಈಗ ನಾವು ಇದಕ್ಕೆ ಯಾವ ರೀತಿ ಮಾಡಬೇಕು ಅಂತ ಪರ್ಫೆಕ್ಟಾಗಿ ತೋರಿಸ್ಕೊಡ್ತೀನಿ ನೋಡಿ. ನಾವು ಮೇಲ್ಗಡೆಯಿಂದ ಇದು ಮಾಡಬಾರ್ದು. ನೋಡಿ ಹೀಗಿದೆಯಲ್ಲ, ಇದನ್ನು ನಾನು ಫ್ಲಾಟ್ ಸ್ಟಿಚ್ಚನ್ನು ನಾನು ತೋರಿಸ್ಕೊಟ್ಟಿದ್ದೆ. ಇದನ್ನು ಈಗ ಥ್ರೆಡ್ ಮೇಲೆ ಯಾವ ರೀತಿ ಸ್ಟಿಚ್ಚನ್ನು ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈಗ ಇಲ್ಲಿ ಪುಟಾಣಿ ಲಾಕನ್ನು ಹಾಕ್ಬಿಟ್ಟು ನೋಡಿ ಇಲ್ಲಿಂದ ಈ ರೀತಿ ಮೇಲ್ಗಡೆನೆ ತಗೊಳ್ಳೋದು. ಈ ರೀತಿ ಮಾಡಿ ಪುಟ್ಟ ಪುಟ್ಟ ಸ್ಟಿಚ್ಚು ನೋಡಿ ಈ ರೀತಿ ಮಾಡಬೇಕು. ಇಲ್ಲಿ ಈ ರೀತಿ ಫುಲ್ಲು ಫಿಲ್ ಆಗಬೇಕಿದು. ನೋಡಿ ಈ ರೀತಿ ಮಾಡ್ಕೊಂಡು ಈ ರೀತಿಯೇ ಬರಬೇಕು.
ನೋಡಿ, ಫುಲ್ಲು ಈ ರೀತಿ ಬರುತ್ತೆ. ಇದನ್ನು ಯಾವ್ಯಾವ ಡಿಸೈನಲ್ಲಿ ಯಾವ ಡಿಸೈನ್ಗೆಲ್ಲ ಉಪಯೋಗಿಸ್ಬೋದು ಅಂತ ಒನ್ ಬೈ ಒನ್ ಕ್ಲಾಸಲ್ಲಿ ನಾನು ತೋರಿಸ್ಕೊಡ್ತಾನೆ ಹೋಗ್ತೀನಿ. ಈಗ ನಾನು ತಗೊಂಡಿರುವಂಥ ಥ್ರೆಡ್ಡು ಎರಡು ಕಲರು, ಗ್ರೀನಲ್ಲೇ ಎರಡು ಕಲರ್ ತಗೊಂಡಿದ್ದೀನಿ. ಒಂದು ಬಾಟಲ್ ಗ್ರೀನು, ಒಂದು ಫುಲ್ ಗ್ರೀನನ್ನು ತಗೊಂಡಿದ್ದೀನಿ ನೋಡಿ. ಅದಕ್ಕೆ ಡಬಲ್ ಕಲರಲ್ಲಿ ಮಲ್ಟಿ ಕಲರಾಗಿ ಕಾಣಿಸುತ್ತೆ. ಇದೇ ರೀತಿಯೇ ಬರಬೇಕು ನಿಮಗೆ ಲೋಡ್ ಸ್ಟಿಚ್ಚನ್ನು ಮಾಡೋದಕ್ಕೆ. ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ. ನೀವು ಬ್ಲೌಸ್ಗೆ ವರ್ಕ್ ಮಾಡುವಾಗ ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೀನಿ, ವರ್ಕ್ ಮಾಡಿರುವಂಥ ಬ್ಲೌಸ್ಗಳಲ್ಲೆಲ್ಲ ಈ ರೀತಿ ಅಪ್ಲೈಯನ್ನು ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇದೇ ಥ್ರೆಡ್ಗೆ ನಾವು ಡಬ್ಬಲ್ ಕಲರನ್ನು ಯಾವ ರೀತಿ ಆ್ಯಡ್ ಮಾಡೋದು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಇದೇ ರೀತಿ ನೀಟಾಗಿ ಬರಬೇಕು ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗೂ ಕಾಣಿಸುತ್ತೆ. ಇದು ಹಾಕಿ ನೀವು ಬ್ಲೌಸನ್ನು ವರ್ಕ್ ಮಾಡಿದ್ರೆ ಅಂದರೆ ತುಂಬಾ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಅದು ಮಲ್ಟಿ ಕಲರಲ್ಲಿ ಮಾಡ್ತೀನಿ ಅಂದ್ರಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ನೋಡಿ. ತುಂಬ ಈಸಿ ಇದೆ, ಏನು ಕಷ್ಟ ಏನಿಲ್ಲ. ಪ್ರಾಕ್ಟೀಸ್ ಮಾಡಿ. ಇದೇ ರೀತಿ ಪ್ರತಿದಿನ ಪ್ರಾಕ್ಟೀಸ್, ನಾನು ಯಾವ ರೀತಿ ಕ್ಲಾಸನ್ನು ತೋರಿಸ್ತಾ ಇದ್ದೀನಲ್ಲ ಅದೇ ರೀತಿ ಫಾಲೋ ಮಾಡಿ. ನೀವು one by one, one by one, one by one ನೀವು ಕಲಿತಾ ಹೋದರೆ ನೀವು ನಿಮ್ಮ ಬ್ಲೌಸ್ಗೆಲ್ಲ ಪ್ರೊಫೆಷನಲ್ ಆರಿ ವರ್ಕರೇ ಆಗ್ಬೋದು. ತುಂಬಾ ಈಸಿಯಾಗಿ ಮಾಡ್ಬೋದು, ತುಂಬ ಈಸಿಯಾಗಿ. ಇನ್ನೂ ನಾನು ಜರಿ ಥ್ರೆಡ್, ಸಿಲ್ಕ್ ಥ್ರೆಡ್ಡಲ್ಲೇ ಇದ್ದೀನಿ. ಇನ್ನೂ ತೋರಿಸ್ಬೇಕಾದಂಥ ಬೇಸಿಕ್ ತುಂಬಾ ಇದೆ. ನೀವು ಒಂದಾದಮೇಲೆ ಒಂದು ಮುಂದೆ ಮುಂದೆ ಇನ್ನೂ ಸ್ವಲ್ಪ ಕಷ್ಟ ಆಗ್ತಾನೆ ಹೋಗುತ್ತೆ ಡಿಸೈನ್ಗಳೆಲ್ಲ ಮಾಡುವಾಗ. ಅದಕ್ಕೋಸ್ಕರ ನೀವು ಬೇಸಿಕ್ ಏನು ತೋರಿಸ್ಕೊಡ್ತಾ ಇದ್ದೀನಲ್ಲ ಅದಷ್ಟನ್ನು ನೀವು ಅಲ್ಲಲ್ಲೇ ಅಲ್ಲಲ್ಲೇ ಕಲಿತಾ ಹೋಗಬೇಕಾಗತ್ತೆ ನೋಡಿ. ಯಾವುದೇ ಫೀಸ್ ಕೊಡದಂತೆ ಆರಾಮಾಗಿ ನೀವು ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ಕಲ್ತ್ಕೋಬೋದು. ಮಿಸ್ ಮಾಡ್ದಂತೆ ನಮ್ಮ ಚಾನಲನ್ನು ಫಾಲೋ ಮಾಡಿ. ಎಲ್ಲ ಡಿಸೈನನ್ನು ಆರಾಮಾಗಿ ಒನ್ ಬೈ ಒನ್ ಕಲಿಬೋದು. ಕೆಲವರು ತೋರಿಸ್ತಾರೆ, ಇಲ್ಲ ಅಂತಲ್ಲ, ಎಲ್ಲನೂ ತೋರಿಸಿಲ್ಲ, ಒಂದು ಸ್ವಲ್ಪ ತೋರಿಸಿರ್ತಾರೆ, ಜೊತೆಗೆ ಮುಂದೆ ಬ್ರೈಡಲ್ ವರ್ಕ್ ಹೋಗಿರ್ತಾರೆ. ಅದಕ್ಕೋಸ್ಕರ ಫುಲ್ಲು ನೀವು ಬೇಸಿಕ್ ಕಲಿತಾಗಷ್ಟೇ ನೀವು ನೀಟಾಗಿ ವರ್ಕನ್ನು ಮಾಡೋದಕ್ಕೆ ಸಾಧ್ಯ. ನಿಮಗೆ ಬೇಸಿಕ್ಕೇ ಗೊತ್ತಿಲ್ಲ ಅಂದಾಗ ನೀವು ವರ್ಕ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ, ಅದಕ್ಕೋಸ್ಕರನೇ ನೀವು ನಾವು ಮಾಡುವಂಥ ಎಲ್ಲ ವೀಡಿಯೋಸನ್ನು ನೀವು ತಪ್ಪದೆ ವಾಚ್ ಮಾಡಿ. ಜೊತೆಗೆ ಒಂದು ಸತ ಅಲ್ಲ, ಎರಡು ಸತಿ, ಮೂರು ಸತಿ ನೋಡಿ, ನಿಮ್ಗೆ ಅರ್ಥ ಆಗೋವರೆಗೂ ನೋಡಿ, ಅದನ್ನು ಅರ್ಥ ಮಾಡಿಕೊಂಡು ನಾನು ಡೀಟೈಲಾಗಿ ನನಗೆ ಎಷ್ಟು ಗೊತ್ತಿದೆ ಅಷ್ಟನ್ನು ಡೀಟೈಲಾಗಿ ಹೇಳಿನೇ ಎಕ್ಸ್ಪ್ಲೈನ್ ಮಾಡಿ ಎಕ್ಸ್ಪ್ಲೈನ್ ಮಾಡಿನೇ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ನೀಟಾಗಿ ಕಲೀರಿ ಅಂತ ಹೇಳ್ತಾ ನೋಡಿ, ಆಲ್ಮೋಸ್ಟ್ ಇದು ಇನ್ನೇನೋ ಕೊನೆ ಆಗ್ತಾ ಬಂದಿದೆ. ಎಂಡಿಂಗಲ್ಲೂ ಅಷ್ಟೇ, ಸ್ಟಾರ್ಟಿಂಗಲ್ಲೂ ಅಷ್ಟೇ ನಾನು ತೋರಿಸಿದ್ನಲ್ಲ, ಫುಲ್ಲು ಫಿನಿಶಿಂಗ್ ಬರಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಇದನ್ನೇ ಡಬ್ಬಲ್ ಕಲರ್ ನಾವು ಯಾವ ರೀತಿ ಹಾಕೋದು ಡಬ್ಬಲ್ ಕಲರಲ್ಲಿ, ಮಲ್ಟಿ ಕಲರಲ್ಲಿ ಅಂತ ವೀಡಿಯೋ ಮಾಡಾಕ್ತೀನಿ. ಒಂದು ಕ್ಲಾಸನ್ನು ಮಿಸ್ ಮಾಡದಂತೆ ನೋಡಿ. ಜೊತೆಗೆ ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆದಷ್ಟು ನಾವೇನು ಇಷ್ಟಪಟ್ಟು ಕಷ್ಟಪಟ್ಟು ಒಂದು ವೀಡಿಯೋ ಮಾಡಿ ಹಾಕಬೇಕು ಅಂದರೆ ಟೈಮೆಲ್ಲ ಮ್ಯಾನೇಜ್ ಮಾಡ್ಕೊಂಡು ನಾವು ನೀವು ಕಲೀಲಿ ಅಂತ ಇಷ್ಟು ಪ್ರಯತ್ನ ಪಡ್ತಾಯಿದ್ದೀವಿ. ಅದನ್ನು ಸದುಪಯೋಗ ಪಡಿಸ್ಕೊಂಡು ನಮಗೂ ಒಂದು ಉತ್ಸಾಹ ಬರುತ್ತೆ. ನಿಮ್ಮ ಲೈಕ್ಸು ಮತ್ತು ನಿಮ್ಮ ಕಮೆಂಟ್ಸಿಂದ, ನಿಮ್ಮ ವ್ಯೂಸಿಂದ ನಮಗೂ ಇನ್ನೂ ಮಾಡಬೇಕು, ಇನ್ನೂ ಹೇಳ್ಕೊಡ್ಬೇಕು ಅನ್ನೋ ಉತ್ಸಾಹ ಬರುತ್ತೆ. ಅದಕ್ಕೋಸ್ಕರ ಎಲ್ಲ ನೀವೆಷ್ಟು ಸಪೋರ್ಟನ್ನು ಕೊಡ್ತೀರ ನೋಡಿ, ಅಷ್ಟು ನಾನು ಇದನ್ನು ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾ ನೋಡಿದ್ರಲ್ಲ, ಇಲ್ಲಿ ನೋಡಿ ಎಷ್ಟು ನೀಟಾಗಿ, ಇಲ್ಲಿ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ, ಪರ್ಫೆಕ್ಟಾಗಿ ಬಂದಿದೆ, ನೀಟಾಗಿ ಬಂದಿದೆ. ಇದೇ ರೀತಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಲ್ಟಿ ಕಲರಲ್ಲಿ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ. ಇದಂತೂ ಮಿಸ್ ಮಾಡದಂತೆ ಪ್ರಾಕ್ಟೀಸ್ ಮಾಡಿ. ಇದೊಂದು ಕಲ್ತಿದ್ರೆ ನೀವು ಆರಾಮಾಗಿ ಚೈನ್ ಸ್ಟಿಚ್ ಜೊತೆಗೆ ಇದೊಂದು ಫಿಲ್ ಮಾಡೋದನ್ನು ಕಲ್ತಿದ್ರೆ ಆರಾಮಾಗಿ ಮಾಡ್ಬೋದು. ಎಷ್ಟು ನೀಟಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು. ಏನನ್ನಿಸ್ತು ಅನ್ನೋ ಅಭಿಪ್ರಾಯನ ಖಂಡಿತ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಏನಿಲ್ಲ ಅದನ್ನು ಅಂಟಿಸಿ ನಾವು ಚೈನ್ ಸ್ಟಿಚ್ ಯಾವುದೇ ನೀವು ವರ್ಕ್ ಮಾಡಿ ಎಲ್ಲದರಲ್ಲೂ ಬೇಸಿಕ್ ಚೈನ್ ಸ್ಟಿಚ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನೀವು ಚೈನ್ ಸ್ಟಿಚ್ಚನ್ನು ಜರೀಲಿ ಮತ್ತು ಥ್ರೆಡ್ಡಲ್ಲಿ, ಸಿಲ್ಕ್ ಥ್ರೆಡ್ಡಲ್ಲಿ ಪ್ರಾಕ್ಟೀಸ್ ಮಾಡಿ. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ನೋಡಿ ಅಷ್ಟು ನಿಮಗೆ ಅದು, ನಿಮಗೆ ನೀವು ಎಷ್ಟು ಅದಕ್ಕೆ ಗೌರವ ಕೊಡ್ತೀರೋ ಅದಷ್ಟು ನಿಮಗೆ ಒಲಿಯುತ್ತೆ ಅಂತ ಹೇಳ್ತಾ ಮುಂದಿನ ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋದೊಂದಿಗೆ ಸಿಗ್ತೀನಿ. ಒಂದು ವೀಡಿಯೋನು, ಒಂದು ಕ್ಲಾಸನ್ನು ಮಿಸ್ ಮಾಡದಂತೆ ನೋಡಿ ಅಂತ ಹೇಳ್ತಾ ಇಲ್ಲಿವರೆಗೂ ಫುಲ್ ವೀಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching. Thank you friends.